ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ಟಾಪಿಕ್ ನಿಮಗೆ ಹೇಳಿದ ಹಾಗೆ ತಿಂಗಳಿಗೆ 30,000, 20ರಿಂದ 30, 40 ಸಾವಿರವರೆಗೂ ಓದದೇ ಇರುವವರು ಸಹಿತ ಗಳಿಸ್ಬೋದು. ಅದು ಹೇಗೆ ಅನ್ನೋದನ್ನು ತಿಳ್ಕೊಳ್ಳೋಣ. ಯಾವ ಯಾವ ಥರ, ಏನು ಜಸ್ಟು ಬರೀ ಓದೋರು ಅಷ್ಟೇ ದುಡಿಲಿಕ್ಕಾಗುತ್ತೆ, ಗಳಿಸ್ಲಿಕ್ಕಾಗುತ್ತೆ ಅಂತ ಅನ್ನೋದು ತಪ್ಪು ಕಲ್ಪನೆ. ಇವಾಗ ಎಲ್ಲರೂ ಮನಸ್ಸು ಮಾಡಿದರೆ ಎಲ್ಲರೂ ಕೂಡ ಆರಾಮಾಗಿ ಸಂಪಾದನೆ ಮಾಡ್ಬೋದು. ಏನಂತಂದರೆ ಸ್ವಲ್ಪ ಬುದ್ಧಿ, ಸ್ಮಾರ್ಟ್ ವರ್ಕು, ಸ್ವಲ್ಪ ಕಲಿಬೇಕು ಅನ್ನೋ ಒಂದು ಪ್ರಯತ್ನ ಇರಬೇಕು ಅಷ್ಟೇ ಹೊರತು ಮತ್ತೇನು ಬೇಡ. ಈ ಸಿಟಿಯಲ್ಲಿ, ಬೆಂಗಳೂರು ಸಿಟಿಯಲ್ಲಿ 30ಏನೋ 50,000 ಗಳಿಸುವವರು ಇದ್ದಾರೆ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ನಾನು ಹೇಳ್ತಾ ಇದ್ದೀನಿ. ನನ್ನ ಸ್ಕೂಲಲ್ಲಿ, ನಾನು ಸ್ಕೂಲ್ ನಡೆಸ್ತಾ ಇದ್ದೆ. ಸೊ ನನ್ನ ಸ್ಕೂಲಲ್ಲಿ ಅಟೆಂಡರ್ ಆಗಿ ಬಂದಿದ್ದು ವ್ಯಕ್ತಿ ಬಗ್ಗೆ ನಾನು ಹೇಳ್ತಾ ಇದ್ದೀನಿ ಇವತ್ತು. ABCDನೇ ಬರ್ತಾ ಇರಲಿಲ್ಲ ಪಾಪ, ತುಂಬ ಕಷ್ಟ, ಬಡವ ಹುಡುಗಿ. ಯಾವುದು ತುಂಬ ಕೊರತೆ ಅಂದರೆ ತಂದೆ ತಾಯಿ ಮದುವೆ ಮಾಡಿಕೊಟ್ರು. ಮದುವೆ ಮಾಡ್ಕೊಂಡ್ರೂ ಸುಖ ಇಲ್ಲ, ಏನಿಲ್ಲ, ತುಂಬ ಕಷ್ಟ. ಸೊ ಹಾಗೆ ಅಟೆಂಡರ್ ಆಗಿ ಸ್ಕೂಲಲ್ಲಿ ಕೆಲಸ ಮಾಡ್ತಾಯಿದ್ಲು. ಅಂಥವಳು 2 ವರ್ಷದಲ್ಲಿ ನಮ್ಮ ಸ್ಕೂಲಲ್ಲಿ ಮಕ್ಕಳ ಜೊತೆ ಬೆರೆತು ಸ್ವಲ್ಪ ಇಂಗ್ಲೀಷನ್ನು, ಆದಷ್ಟು ಮಟ್ಟಿಗೆ ಇಂಗ್ಲೀಷನ್ನು ಕಲ್ತ್ಲು. ಇವಾಗ ಅವಳು 30,000 ಗಳಿಸ್ತಾ ಇದ್ದಾಳೆ. ಸೊ ಅದೇ ಅನ್ನೋದು, ಪ್ರಯತ್ನ ಇದ್ದರೆ ಏನು ಬೇಕಾದ್ದು ಮಾಡ್ಬೋದು ಅಂತ. ಸೊ ಅದೇ ಥರನೇ ಯಾವ ಥರ ಕೆಲಸ ಅಂತಂದರೆ, ಇವಾಗ ತುಂಬ ಆಫೀಸ್ಗಳು, ಸಾಫ್ಟ್ವೇರ್ಸು ಎಲ್ಲ ಇದ್ದಾವೆ. ಆಮೇಲೆ ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಸ್ ಇದ್ದಾವೆ, ಆಮೇಲೆ ಕಂಪನೀಸ್ಗಳು ಇದ್ದಾವೆ. ಎಲ್ಲ ಇದರಲ್ಲಿನೂ ಏನಂದರೆ ಸೂಪರ್ವೈಸರ್ ವರ್ಕ್ಸ್ ಬೇಕಾಗಿರುತ್ತೆ. ಆಮೇಲೆ ಲೇಡೀಸ್ ಸ್ಮಾರ್ಟ್ ವರ್ಕ್ ಬೇಕಾಗುತ್ತೆ ಆಫೀಸ್ನಲ್ಲಿ, ಹೌಸ್ ಕೀಪಿಂಗ್ಸ್ ಅಂತ ಇರುತ್ತೆ. ಎಲ್ಲ ತುಂಬ ಸುಮಾರು ಜಾಬ್ಸ್ಗಳು ಇದ್ದಾವೆ. ಆಮೇಲೆ ಮನೆಯಲ್ಲೇ ಕೂತ್ಕೊಂಡು ಆನ್ಲೈನ್ ಕೆಲಸ ಮಾಡ್ಬೋದು, ಕಾಪಿ ಪೇಸ್ಟ್ ಕೆಲಸಗಳು ಇದ್ದಾವೆ ಮಾಡುವುದು. ಸೊ ಮಾಡೋದು ಏನಂತಂದರೆ ನಮಗೆ ಇಂಟ್ರೆಸ್ಟ್ ಇರಬೇಕು ಮೇಯ್ನು. ಇಂಟ್ರೆಸ್ಟ್ ಇತ್ತಂದರೆ ಏನು ಬೇಕಾದ ನಾವು ಮಾಡ್ಬೋದು. ಮನೇಲಿ ಕೂತ್ಕೊಂಡು ಮಾಡ್ಬೋದು, ಮನೆಗೆ ಹೊರಗಡೆ ಆಫೀಸ್ಗೆ ಹೋಗ್ಬಿಟ್ಟು ಮಾಡ್ಬೋದು. ಅಂಥ ಕೆಲಸಗಳು ಸಾಕಷ್ಟಿದ್ದಾವೆ. ಆಮೇಲೆ ಏನಂದರೆ ಬರೀ SSLC ಆದ ಹುಡುಗರು ಹುಡುಗಿರು ಕೂಡ part time only 2 hours, only 2 hours ಮಾಡ್ತಾಯಿದ್ದಾರೆ. 2 ಅವರ್ಸ್ ಮಾಡಿದ್ರೂ ಕೂಡ 20ರಿಂದ 30 ಸಾವಿರ ಗಳಿಸ್ಕೊಂಡು ಕರೆಸ್ಪಾಂಡೆನ್ಸ್ ಕೋರ್ಸ್ಗಳನ್ನು ಮಾಡ್ಕೊತಾ ಇದ್ದಾರೆ. ಅಂಥವರು ಇದ್ದಾರೆ. ನಮಗೇನು ಬರೋದಿಲ್ಲ ಸರ್, ಮೇಡಮ್ ಹೇಗೆ ಮಾಡೋದು, ಹೇಗೆ ಸರ್, ಹೇಗೆ ಅಂತ ಕೇಳ್ತಾರೆ ಸುಮಾರು ಜನ. ಎಷ್ಟೊಂದು ವರ್ಕ್ ಇದ್ದಾವೆ ಅಂತಂದರೆ ಈ ಗಾರ್ಮೆಂಟ್ಸ್ದಲ್ಲಿ ಸಹಿತ ಸೂಪರ್ವೈಸಿಂಗ್ ಕೆಲಸ 20,000ರಿಂದ 25,000 ರೂಪಾಯಿ. ಸ್ಮಾರ್ಟ್ ವರ್ಕ್ ಬೇಕು ಅಷ್ಟೇ. ಪಾರ್ಟ್ ಟೈಮ್ಸು ಸಾಕಷ್ಟು ಇದ್ದಾವೆ. ಏನಂತಂದರೆ ಇವಾಗ ನಿಮ್ಗೆ ಗೊತ್ತಿರಬೇಕು, ಸಿಟಿಯಲ್ಲಿ ಹೋಲ್ಸೇಲ್ ಮೊಬೈಲ್ ಶೋರೂಮ್ಸ್ ಇರ್ಬೋದು, ಗಾರ್ಮೆಂಟ್ ಶೋರೂಮ್ಸ್ ಇರ್ಬೋದು, ಆಮೇಲೆ ಎಲ್ಲ ಡೆಕೋರೇಷನ್ಸ್ ಶೋರೂಮ್ಸು, ಆಮೇಲೆ ಮಾಲ್ಗಳು, ಇವಾಗೆಲ್ಲ ಏನಂತಂದರೆ ಹುಡುಗಿರು ಹುಡುಗರು ಬೇಕಾಗಿದ್ದಾರೆ ಅಂತ ಹಾಕ್ತಾರಲ್ವ. ಸೊ ಇದೇ ಮೇನು. ಏನಂತಂದರೆ ಪಾರ್ಟ್ ಟೈಮ್ 2 ಅವರ್ಸು 3 ಅವರ್ಸು ಈ ಥರ ಮಾಡೋರು ಎಷ್ಟೋ ಜನ ಬೇಕಾಗಿದ್ದಾರೆ. ಸೊ ಅದೇ ಥರ ನಮಗೆ ಏನಂತಂದರೆ ಒಂದು ಸ್ವಲ್ಪ ಸ್ಮಾರ್ಟ್ನೆಸ್ ಇರಬೇಕು ಅಷ್ಟೇ. ಮತ್ತೇನಂತಂದರೆ ಹೇಗೆ ನಾವು ವರ್ಕನ್ನು ಕಂಪ್ಲೀಟ್ ಮಾಡ್ತೀವಿ, ಸೊ ಅದರ ಮೇಲೆ ಬಿಟ್ಟಿದ್ದು. ಬರೀ ನಾವು ಏನಪ್ಪ ನಮಗೇನು ಬರೋದಿಲ್ಲ ಹಾಗೆ ಏನೂ ಇಲ್ಲ, ಸ್ವಲ್ಪ ಪ್ರಯತ್ನ ಪಟ್ಟರೆ ಆರಾಮಾಗಿ ನಾವು ಗಳಿಸ್ಬೋದು. ಸೊ ಅವೆಲ್ಲ ಕೆಲಸ A to Z ನಾನು ಹೇಳ್ತೀನಿ. ಸೊ ಯಾವ್ಯಾವ ಕೆಲಸದಲ್ಲಿ ಮನೇಲಿ ಕೂತ್ಕೊಂಡು ಮಾಡ್ಬೋದು, ಮನೇಲಿ ಕೂತ್ಕೊಳಲ್ದೇ ಅಂದರೆ ಹೊರಗಡೆ ಹೋಗಿಬಿಟ್ಟು ಪಾರ್ಟ್ ಟೈಮು ಕೂಡ ಮಾಡ್ಬೋದು. ಅದೆಲ್ಲ ಹೇಗೆ ಸಾಧ್ಯ ಮೇಡಮ್, ನಾವು ಮಾಡ್ಬೋದಾ ಸೊ ಅಂತ ಕೇಳಿದ್ರೆ ಎಲ್ಲರೂ ಮಾಡ್ಬೋದು. ಪ್ರಯತ್ನ ಇದ್ದರೆ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗುತ್ತೆ. ಸೊ ಅಲ್ವಾ? ಸೊ ಅದು ಏನಂತಂದರೆ ಇವಾಗ ಸ್ವಿಗ್ಗಿ ಅಂತ ಬಂದಿದೆ, ನಿಮ್ಗೆ ಗೊತ್ತು. ಸ್ವಿಗ್ಗಿ, ಝೊಮ್ಯಾಟೊ ಅಂತ ಎಲ್ಲ ಬಂದಿದ್ದಾವೆ. ಸೊ ಝೊಮ್ಯಾಟೊದಲ್ಲಿ ಏನಂದರೆ 2 ವೀಲರ್ಸ್ ಇತ್ತಂದರೆ ಅವರಿಗೆ 30,000 ರುಪೀಸು ಡೆಲಿವರಿ, ಹೋಮ್ ಡೆಲಿವರೀಸು. ನೀವು ಎಷ್ಟು ಡೆಲಿವರೀಸ್ ಮಾಡ್ತೀರಾ, ಮಧ್ಯಾಹ್ನ ಶಿಫ್ಟ್ ಇರುತ್ತೆ, ಮಾರ್ನಿಂಗ್ ಶಿಫ್ಟ್ ಇರುತ್ತೆ, ನೈಟ್ ಶಿಫ್ಟ್ ಇರುತ್ತೆ, ಸರಿನಾ? ಸ್ವಿಗ್ಗಿ, ಝೊಮ್ಯಾಟೊ ಇದರಲ್ಲಿ ಬರೀ ಡೆಲಿವರಿ ಬಾಯ್ಸ್ ಬೇಕಾಗ್ತಾರೆ. ಆಮೇಲೆ ಆರ್ಡ್ರ್ ತೊಗೊಳೋರು ಇರ್ತಾರಲ್ವ, ಆರ್ಡ್ರ್ ತೊಗೊಳೋದು ಅದನ್ನು ಸಹಿತ ಈ ಲೇಡೀಸ್ ಕೆಲಸ ಮಾಡ್ತಾ ಇದ್ದಾರೆ. ಆರ್ಡರ್ಸ್ಗಳನ್ನ ಬರೀ ತೊಗೊಳೋದು, ಡಿಸ್ಪ್ಲೇ ಅಂದರೆ ಡಿಸ್ಪ್ಯಾಚ್ ಮಾಡೋದು, ಎಲ್ಲಿ ಏನು ಅಂತ ಹೇಳಿಬಿಟ್ಟು ಟೈಪಿಂಗ್ ಅದು ಏನಿರುತ್ತೆ ಕಂಪ್ಯೂಟರ್ದಲ್ಲಿ. ಸೊ ಕೆಲವರು ಕಂಪ್ಯೂಟರ್ ಕಲ್ತವ್ರಿಗೆ ಅದು ಎಲ್ಲ ಇದನ್ನಾಗುತ್ತೆ. ಬರೀ ಏನು ನಮ್ಗೆ ಓದೋಕ್ಕೆ ಬರೋದಿಲ್ಲಪ್ಪ ಅಂತಂದರೆ ಈ ಡೆಲಿವರೀಸ್ ಬಾಯ್ಸ್ ಕೆಲಸ ಮಾಡ್ಬೋದು. ಈ ಥರದ್ದು ಝೊಮ್ಯಾಟೊ ಆಯಿತು, ಸ್ವಿಗ್ಗಿ ಆಯಿತು, ಸುಮಾರು ಫುಡ್ ಕೋರ್ಟ್ಸ್ಗಳು ಇದ್ದಾವೆ ಇಲ್ಲಿ ಸಿಟಿಯಲ್ಲಿದ್ದು ನಾನು ಹೇಳ್ತಾ ಇದ್ದೀನಿ ನಿಮಗೆ. ಆಮೇಲೆ ಲೇಡೀಸ್ಗೆ ಗಾರ್ಮೆಂಟ್ಸ್ನಲ್ಲಿ ನಿಮಗೆ ಗೊತ್ತು, ಟೈಲ್ರಿಂಗ್, ಬರೀ ಟೈಲ್ರಿಂಗ್ ಬರ್ತಾ ಇದೆ ಅಂತಂದರೆ ಸಾಕು. ಆ ಟೈಲ್ರಿಂಗ್ದಲ್ಲಿನೂ ಅವರು ಕೋಚಿಂಗ್ ಕೊಡ್ತಾರೆ, ಟ್ರೈನಿಂಗ್ ಕೊಡ್ತಾರೆ, ಸೂಪರ್ವೈಸಿಂಗ್ ಕೆಲಸ ಇರುತ್ತೆ, ಕಟಿಂಗ್ ವರ್ಕ್ ಇರುತ್ತೆ, ಸುಮಾರು ಇದನ್ನಿದೆ ಟೈಲರಿಂಗ್ಸ್ದಲ್ಲೇನು. ದೊಡ್ಡ ದೊಡ್ಡ ಕಂಪನಿಗಳು, ದೊಡ್ಡ ದೊಡ್ಡ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗಳು ಇದ್ದಾವೆ. ಆಮೇಲೆ ವರ್ಕ್ ಫ್ರಮ್ ಹೋಮ್ ಅಂತಂದರೆ ಇಷ್ಟು ಪೀಸು ಅಂತ ಕೊಟ್ಬಿಡ್ತಾರೆ ಮನೆಗೆ. ಈ ಥರ ಡಿಸೈನ್ಸ್ ಮಾಡೋದಾಗಲಿ, ಹುಕ್ಸ್ಗಳನ್ನ ಹಚ್ಕೊಡೋದಾಗಲಿ, ಎಮ್ಮಿಂಗ್ಸ್ ಇರುತ್ತೆ, ಎಷ್ಟೊಂದು ಬ್ಲೌಸ್ ಡಿಸೈನ್ಸ್. ಈಗ ಈ ಬ್ಲೌಸ್ ಡಿಸೈನ್ಸ್ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಸೊ ಇದು ಥರನೇ ಎಲ್ಲ ಏನಂತಂದರೆ ಪ್ರತಿಯೊಂದು ಈ ಬ್ಲೌಸ್ ಏನೇನು ಬೇಕು ಅಂತ ತನ್ನೋ ಕೆಲವರು ಸೀರೆ ಫಾಲ್ಸ್ಗಳು ಕೊಡ್ತಾರೆ, ಕುಚ್ಚು ಹಾಕ್ಲಿಕ್ಕೆ ಕೊಡ್ತಾರೆ. ಮನೆಯಲ್ಲೇ ಕೂತ್ಕೊಂಡು ಇವಾಗ ಇವತ್ತು 5 ಕುಚ್ಚು ಹಾಕಿದ್ದೀವಿ ಅಂತಂದರೆ 50 ರೂಪಾಯಿ ಒಂದು ಕುಚ್ಚು ಹಾಕಿ ಕೊಡಲಿಕ್ಕೆ.
ಸೊ ಲೆಕ್ಕ ಹಾಕಿ 10 ಹಾಕಿದ್ರಂದರೆ 500 ರೂಪಾಯಿ, 500 ರುಪೀಸ್ ನೀವು ಪರ್ ಅಂದರೆ ಮನೆಯಿಂದನೇ ಕೂತ್ಕೊಂಡು ಒಂದು 2-3 ಅವರ್ಸು ನಿಮ್ಮ ಟೈಮನ್ನು ನೋಡ್ಕೊಂಡು ಫ್ರೀ ಟೈಮನ್ನು ಮಾಡ್ಕೊಂಡು ಮಾಡ್ಬೋದು. ಸೊ ಈ ಥರ ಎಲ್ಲ ಹೆಣ್ಮಕ್ಳಿಗೂ ಇದೆ. ಆಮೇಲೆ ಗಂಡು ಮಕ್ಳಿಗೂ ಸುಮಾರು ಕೆಲಸಗಳು ಇದ್ದಾವೆ. ನನ್ನ ಇದರ ಪ್ರಕಾರ ಅಂತಂದರೆ ಕಂಪ್ನಿಯಲ್ಲಿ ಡ್ರೈವಿಂಗ್ ಬರೋರಿಗೆ, ಬರೀ ಡ್ರೈವಿಂಗು, ಇದಕ್ಕೇನು ವಿದ್ಯಾಭ್ಯಾಸ ಬೇಕಾಗಲ್ಲ, ಏನಿಲ್ಲ. ಡ್ರೈವಿಂಗ್ಸ್ ಬರೋರು ಕಂಪ್ನಿಯಲ್ಲಿ 30,000ರಿಂದ 40,000 ಡ್ರೈವಿಂಗ್ಸ್ ಬರೋರಿಗೆ, MNC ಕಂಪ್ನಿಯಲ್ಲಿ ಡ್ರೈವಿಂಗ್ಸ್ ಇದನ್ನಿದ್ದವರಿಗೆ ಶಿಫ್ಟ್ ವೈಸು ಕೆಲಸಗಳನ್ನ ಕೊಡ್ತಾ ಇದ್ದಾರೆ. ಸೊ ಅದನ್ನು ಕೂಡ ನೀವು ಅಪ್ಲೈ ಮಾಡ್ಬೋದು. ಸುಮಾರು ಜಾಬ್ಸ್ ಇದ್ದಾವೆ. ಆಮೇಲೆ ಶೋರೂಮ್ದಲ್ಲಿ ನೀವು ರೀಪ್ರೆಸೆಂಟೇಟಿವ್ ಆಗಿ ಆ ಶೋರೂಮ್ದಲ್ಲಿ ಕೂಡ ನಿಮಗೆ 2 ಅವರ್ಸು ಹಾಫ್ ಅಂದರೆ ಮಾರ್ನಿಂಗ್ ಟು ಆಫ್ಟರ್ನೂನು ಸ್ಟೂಡೆಂಟ್ಸ್ಗಳಿಗಾದರೆ, afternoon to evening, evening to night shift, ಈ ಥರ ಎಲ್ಲ ಶಿಫ್ಟ್ಸ್ಗಳು ಸಿಗ್ತವೆ. ಸೊ ಇಂಥವು ಇಷ್ಟೊಂದು ಇದ್ದಾವೆ ಅಂತಂದರೆ ಲೆಕ್ಕಕ್ಕಿಲ್ಲ. ಸೊ ಹೀಗಾಗಿ ನನ್ನ ಎಕ್ಸ್ಪೀರಿಯೆನ್ಸನ್ನೇ ನಾನು ಹೇಳ್ತಾ ಇದ್ದೀನಿ. ನನ್ನ ಸ್ಕೂಲಲ್ಲಿ ಇರುವವರು ಜ್ಯೋತಿ ಆಮೇಲೆ ರತ್ನ ಅಂತ ಬೇಕು ಅಂತಂದರೆ ಅವರ ಸ್ವಂತ ಅಂದರೆ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅವರು ಇವಾಗ ಸ್ವಲ್ಪ ಬ್ಯುಸಿ ಇದ್ದಾರೆ. ಆಮೇಲೆ ನಿಮಗೆ ಅವ್ರ ಮುಖಾಂತರ ನಾನು ನಿಮ್ಗೆ ಹೇಳಿಸ್ತೀನಿ. ಇದು ಸುಳ್ಳಲ್ಲ ನಾನು ಹೇಳ್ತಾ ಇರೋದು. ಅವರು ಬರೀ ಅಟೆಂಡರ್ ಆಗಿ ನನ್ನ ಸ್ಕೂಲಲ್ಲಿ ಸೇರ್ಕೊಂಡಿದ್ರು. ಈಗ ಇಬ್ಬರೂ ಕೂಡ 30,000 ರೂಪಾಯಿ ಗಳಿಸ್ತಾ ಇದ್ದಾರೆ. ಇನ್ನೂ ಏನಂತಂದರೆ ಮನಸ್ಸು ಮಾಡಿದರೆ 50,000 ರುಪೀಸನ್ನು ಗಳಿಸುವಂಥ ಕೆಪಾಸಿಟಿ ಅವರಲ್ಲಿದೆ. ಅಂದರೆ ಕಲಿಬೇಕು ಅನ್ನೋ ತುಂಬ ಹಂಬಲ ಇದೆ ಅವ್ರಿಗೆ. ಸೊ ಈ ಥರ ನೀವು ಕೂಡ ಸೂಪರ್ವೈಸರ್ಸು, ಆಮೇಲೆ ಈ ಹೋಟೆಲ್ ಮ್ಯಾನೇಜ್ಮೆಂಟ್ನಲ್ಲಿ ಎಷ್ಟೊಂದು ಹೋಟೆಲ್ಸ್, ದೊಡ್ಡ ದೊಡ್ಡ 5 ಸ್ಟಾರ್ ಹೋಟೆಲ್ಸ್ಗಳಲ್ಲಿಯೂ ಕೂಡ ತುಂಬ ಹುಡುಗಿಯರಿಗೆ ಬೇಡಿಕೆ ಇದೆ. ಏನಂತಂದರೆ ಬರೀ ಜಸ್ಟು ಮುಂದೆ ಅಡ್ಮಿನ್, ರಿಸೆಪ್ಷನಿಸ್ಟು ಆ ಥರ ಬರೋರಿಗೆ welcome ಮಾಡಬೇಕು, ಸ್ಮೈಲ್ದಿಂದ ಮಾತಾಡಿಸೋದು, ಈ ಥರ ಎಲ್ಲ ಎಂತೆಂಥವು ಅಡ್ಮಿನ್ ಸೆಕ್ಷನ್ದಲ್ಲಿ ಕೂಡ ಇದನ್ನಿದೆ. ಇವಾಗ ವರ್ಕ್ ಫ್ರಮ್ ಹೋಮ್ ಅಂತ ಕೇಳ್ತೀರಾ. ಕೆಲವೊಂದು ಹಳ್ಳಿಗಳ ಕಡೆಯಿಂದ ಬಂದವರಿಗೆ ಈ ರೊಟ್ಟಿ ಚಟ್ನಿ ಗೊತ್ತಲ್ವಾ, ಉತ್ತರ ಕರ್ನಾಟಕದ ಸ್ಪೆಷಲ್ ಅದು ರೊಟ್ಟಿ ಚಟ್ನಿ. ಸಿಟಿದವರಿಗೆ ಭಾಳ ಇಷ್ಟ. ಮನೆಯಿಂದನೇ ರೊಟ್ಟಿಗಳು, ಚಟ್ನಿಗಳನ್ನು, ಪಲ್ಯಗಳನ್ನು ಮಾಡಿ ದೊಡ್ಡ ದೊಡ್ಡ ಕಂಪ್ನಿಗೆ ಸಪ್ಲೈ ಮಾಡ್ತಾ ಇದ್ದಾರೆ. ಅದು ಕೂಡ ಆರ್ಡರ್ ಕೊಡ್ತಾರೆ ಮನೆಯಿಂದ. ಅಂದರೆ ಏನು, ಒಂದು ಟೈಮ್ ಅನ್ನೋದು ಇರಬೇಕು. ಆ ಟೈಮ್ ಎಕ್ಸಾಕ್ಟ್ ಕ್ವಾಲಿಟಿ ಮೇಂಟೈನ್ ಮಾಡಬೇಕು, ಇಷ್ಟೇ. ಸೊ ರೊಟ್ಟಿ, ಪಲ್ಯ, ಚಟ್ನಿ ಅವ್ರು ಯಾವ ಥರ ನೀವು ಮಾಡ್ತೀರಾ, ನಿಮ್ಮ ಅಡಿಗೆ ರುಚಿ ಅದು ಹೇಗಿರುತ್ತೆ ಅದನ್ನೆಲ್ಲ ನೋಡಿಬಿಟ್ಟು ನಿಮಗೆ ಮನೆಯಲ್ಲೇ ಕೂತ್ಕೊಂಡು ನೀವು ಸಪ್ಲೈ ಮಾಡ್ಬೋದು. ಸೊ ಈ ಥರನೂ ಎಷ್ಟೊಂದು ಜನ ಮಾಡ್ತಾಯಿದ್ದಾರೆ ಮನೆಯಲ್ಲೇ. ತುಂಬ ಜನ ಇಂಪ್ರೂವ್ನೂ ಆಗಿದ್ದಾರೆ.
ಓಕೆ ಫ್ರೆಂಡ್ಸ್, ಮತ್ತು ಏನಾದರೂ ನಿಮಗೆ ಡೌಟ್ ಇದ್ದರೆ, ಯಾವುದೇ ಥರ ಇದನ್ನಿದ್ರಂದರೆ ಕೇಳಿ, ನಾನು ಹೇಳ್ತೀನಿ. ಸುಮಾರು ಕೆಲಸಗಳು ಇದ್ದಾವೆ. ಓದೋರೆ ABCDನೇ ಗೊತ್ತೇ ಇಲ್ಲ ಅವ್ರಿಗೆ, ಆದರೂ ಕೂಡ ಅಂಥವರು ತುಂಬ ಇಲ್ಲಿ ಅಂದರೆ ಏನಂದರೆ ಒಂದು ಸ್ಟೆಪ್ ಬೈ ಸ್ಟೆಪ್ ಗ್ರೋತ್ ಆಗಿದ್ದಾರೆ. ಸೊ ಅದನ್ನು ಹೇಳ್ತಾ ಇದ್ದೀನಿ, ನೀವು ಕೂಡ ಮಾಡ್ಬೋದು. ಮನಸ್ಸಿದ್ದರೆ ಮಾರ್ಗ ಅನ್ನೋದು ಖಚಿತ. ಓಕೆ, ಸೊ ಮತ್ತೇನಿದ್ದರೆ ಹೇಳಿ. ಆ ಥರ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂತಂದರೆ ನೀವು ಕಮೆಂಟ್ ಬಾಕ್ಸ್ ಮಾಡಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಸುಮಾರು ಇಲ್ಲಿ ಕೆಲಸಗಳು ಎಷ್ಟೋ ಜನ ಬೇಕಾಗಿದ್ದಾರೆ. ಸ್ಮಾರ್ಟ್ ವರ್ಕ್ ಮಾಡೋರು ತುಂಬ ಜನ ಅಂದರೆ ತುಂಬ ಜನ ಬೇಕಾಗಿದ್ದಾರೆ. ನನಗಂತೂ ಮೆಸೇಜ್ಗಳು ಬರ್ತಾ ಇರುತ್ತೆ, ಆ ಹಾಸ್ಪಿಟಲ್ದಲ್ಲಿ ಸೂಪರ್ವೈಸರ್ ಬೇಕಾಗಿದ್ದಾರೆ, ಈ ಸ್ಕೂಲಲ್ಲಿ ಅಟೆಂಡರ್ಸ್ ಬೇಕಾಗಿದ್ದಾರೆ, ಹೀಗೆ ಮಕ್ಕಳನ್ನ ನೋಡ್ಕೊಳೋರು, ಈ ಡೇ ಕೇರ್ ಅಂತಾರಲ್ವ, ಮಕ್ಕಳಿಗೆ ಇಬ್ಬರು ಗಂಡ ಹೆಂಡತಿ ವರ್ಕ್ ಮಾಡ್ತಾ ಇರ್ತಾರೆ, ಸಾರಿ, ಗಂಡ ಹೆಂಡತಿ ವರ್ಕ್ ಮಾಡ್ತಾ ಇರ್ತಾರೆ, ಮಕ್ಕಳಿಗೆ ನೋಡಲಿಕ್ಕೆ ಬೇಕಾಗತ್ತೆ. ಆವಾಗ ಮನೆಯಲ್ಲಿ ಯಾರೂ ಇರಲ್ಲ. ಕೆಲವೊಂದು ಸರಿ ಏನಂತಂದರೆ ಟ್ರಸ್ಟೆಡ್ ಅಟೆಂಡರ್ಸ್ ಬೇಕಾಗಿರ್ತಾರೆ. ಕೆಲವರು ಏನು ಮಾಡ್ತಾರೆ, ಮನೆಯಲ್ಲೇ, ಅವ್ರ ಮನೆಯಲ್ಲೇ, ಈಗ ನಿಮ್ಮ ಮನೆ ಇದೆಯಪ್ಪ ಅಂತಂದರೆ ನೀವು ಒಂದೆರಡು ಮನೆ ಮಕ್ಕಳನ್ನ ನೋಡ್ಕೊಂಡ್ಬಿಟ್ರೆ 10,000 ಮನೆಯಲ್ಲೇ ಇದ್ಕೊಂಡು ಆ ಮಕ್ಕಳನ್ನ ನೋಡ್ಕೊಂಡು ಅವರೆಲ್ಲ ತಿಂಡಿ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟು ಹೋಗ್ತಾರೆ. ಆ ಥರ ನೋಡ್ಕೊಳ್ಬೇಕು ಅಷ್ಟೇ. ಅಂಥ ಕೆಲಸಗಳನ್ನು ಸಹಿತ ಇದೆ. ಅವ್ರ ಮನೆಗೆ ಹೋಗಿ ನೋಡ್ಕೊಳೋ ಅಂಥದ್ದು ಕೂಡ ಅವ್ರ ಫೆಸಿಲಿಟಿ ಇರುತ್ತೆ. ಅಲ್ಲೇ ಅವ್ರ ಮನೆಯಲ್ಲೇ ನೀವು ಹೋಗಬೇಕು, ಇದ್ದು ನೋಡ್ಕೊಂಡು ಅವ್ರು 5:30 6 ಗಂಟೆಗೆ ಬಂದ ತಕ್ಷಣ ಮನೆಗೆ ನೀವು ಬರ್ಬೋದು. ನಿಮ್ಮದು ಊಟ ತಿಂಡಿ ಎಲ್ಲ ಖರ್ಚನ್ನು ನೋಡ್ಕೊತಾರೆ. ಅಂಥದ್ದೆಲ್ಲ ಇದ್ದಾವೆ. PGಗಳು ಇದ್ದಾವೆ, PG maintenance ಮಾಡೋಕ್ಕೆ ಬೇಕಾಗಿದ್ದಾರೆ. ಸುಮಾರು ಕೆಲಸಗಳು ಇದ್ದಾವೆ ಸಿಟಿಯಲ್ಲಿ, ಇದಿಲ್ಲ ಅನ್ನೋ ಹಂಗಿಲ್ಲ. ಆದರೆ ಏನು ನಮಗೆ ನಾನು ಅದು ಮಾಡಲ್ಲ, ಇದು ಮಾಡಲ್ಲ, ನನಗಿದು ಸೆಟ್ ಆಗಲ್ಲ ಅನ್ನೋ ಥರ ಇದ್ದ ಭಾವನೆ ಅಂತಂದರೂ ಮುಂದುವರೆಯೋಕ್ಕೆ ಸಾಧ್ಯ ಇಲ್ಲ. ಸೊ ಏನಂದರೆ ಮೇನು ನಮ್ಮ ಪ್ರಯತ್ನ, ಸ್ಮಾರ್ಟ್ ವರ್ಕು, ನಾವು ಮೇಲೆ ಬಂದೇ ಬರ್ತೀವಿ ಅನ್ನುವ ಒಂದು ಏನಂತಾರೆ ಜೋಶು, ಉತ್ಸಾಹ ಇರಬೇಕು. ಸೊ ಅದಿದ್ದರೆ ಸಾಕು, ಸಿಟಿಯಲ್ಲಿ ಆರಾಮಾಗಿ ಜೀವನ ಮಾಡ್ಬೋದು ಎಲ್ಲಿದ್ದರೂ ಕೂಡ. ಸುಮಾರು ಇವಾಗ ಹಳ್ಳಿಯಲ್ಲಿನೂ ಗ್ರಾಮ ಉದ್ಯೋಗಗಳು ಸ್ಟಾರ್ಟ್ ಆಗಿದ್ದಾವೆ. ಈ ಸೀರೆ ಏನೋ ಹೇಳ್ತಾರಲ್ವ, ಈ ಸೀರೆಗಳನ್ನ ನೂಲು ಮೊದಲು ಇದನ್ನು ಮಾಡ್ತಾರೆ, ನೇಯ್ಗೆ ಅಂತ ಸುಮಾರು ಗ್ರಾಮೋದ್ಯೋಗ ಹೇಳ್ತಾ ಇದ್ದಾರೆ. ಎಲ್ಲ ಗೌರ್ಮೆಂಟು ಎಲ್ಲ ಇದ್ರ ಕಡೆಯಿಂದ ತುಂಬ ತೋರಿಸ್ತಾ ಇದ್ದಾರೆ ಗ್ರಾಮೋದ್ಯೋಗಗಳು.
ಗ್ರಾಮದಲ್ಲಿ ಈ ಗ್ರಾಮ ಪಂಚಾಯತಿಯಿಂದ ಸ್ಯಾಕ್ಷನ್ ಮಾಡಬೇಕು, ಹೆಣ್ಮಕ್ಳಿಗೆ ಗಂಡು ಮಕ್ಕಳಿಗೆ ಕೆಲಸಗಳನ್ನ ಕೊಡಬೇಕು ಅಂತ ಹೇಳಿಬಿಟ್ಟು. ಸೊ ಅಲ್ಲಿ ಕೂಡ ಇವಾಗ ಹೆಣ್ಮಕ್ಳು ಸುಮಾರು ಈ ಊಟದ ಬಗ್ಗೆ, ಇಲ್ಲಿ ಊಟದ್ದು ಅಡುಗೆ ಯಾರೋ ತುಂಬ ಇಷ್ಟಪಟ್ಟು ಅಡುಗೆ ಮಾಡೋರು ಇರ್ತಾರೆ, ಒಳ್ಳೆ ಒಳ್ಳೆ ಅಡುಗೆ ಬಡಿಸೋರು ಇರ್ತಾರೆ, ಅಂಥವರಿಗೆಲ್ಲ ಆರ್ಡರ್ಸ್ ಕೊಡ್ತಾ ಇದ್ದಾರೆ ರೊಟ್ಟಿಗಳನ್ನು ಮಾಡಲಿಕ್ಕೆ. ಆಮೇಲೆ ಒಬ್ಬಟ್ಟು, ಈ ಥರ ಎಲ್ಲ ಪ್ರತಿಯೊಂದೂ ಮನೆಯಲ್ಲಿ ಕೂತ್ಕೊಂಡು. ಆಮೇಲೆ ಈ ಬಾಸ್ಕೆಟ್ ಬರುತ್ತೆ ನೋಡಿ, ಬಾಸ್ಕೆಟ್ಸ್ಗಳು, ಬಾಸ್ಕೆಟ್ಸ್ನನ್ನೇ ವಯರ್ದಿಂದ ಇಂತಾರಲ್ವ, ಸೊ ಅಂಥ ಬಾಸ್ಕೆಟ್ಗಳನ್ನ. ಆಮೇಲೆ ಈ ಮ್ಯಾಟು ನೋಡಿ, ಈ ಓಲ್ಡ್ ಬಟ್ಟೆಗಳು ಇರುತ್ತೆ, ಆ ಓಲ್ಡ್ ಬಟ್ಟೆಗಳಿಂದ ಮ್ಯಾಟನ್ನು ಸಹಿತ, ಅಂದರೆ ಈ ಮ್ಯಾಟು ಕಾಲಲ್ಲಿ ಹಾಕ್ತೀವಿ ನೋಡಿ, ಆ ಥರ ಮ್ಯಾಟ್ಗಳು, ಅಂಥವೆಲ್ಲದಕ್ಕೂ ತುಂಬ ಬೇಡಿಕೆ ಇದೆ. ಏನು ಒಬ್ಬರು ಅದಕ್ಕೆ ಸಪೋರ್ಟಾಗಿ ಹಿಂದ್ಗಡೆ ನಿಂತುಬಿಟ್ಟು ಅದನ್ನು ಮಾಡಿಸ್ಕೊಂಡು ಅದನ್ನು ವ್ಯಾಪಾರ ಹೇಗೆ ಮಾಡೋದು, ಒಬ್ಬರನ್ನ ಹಿಡ್ಕೋಬೇಕಾಗತ್ತೆ ಹಳ್ಳಿಯಿಂದ ಸಿಟಿಗೆ ತಲುಪಿಸ್ಬೇಕಂತಂದರೆ. ಸೊ ಹಳ್ಳಿಯಲ್ಲಿ ಸ್ವಲ್ಪ ಕಷ್ಟ, ಆದರೆ ಸಿಟಿಯಲ್ಲಿ ಮಾತ್ರ ಸುಮಾರು ಏಜೆಂಟುಗಳು ಇರ್ತಾರೆ. ಆ ಏಜೆಂಟ್ ಥ್ರೂ ನೀವು ಏನಂತಂದರೆ, ನೀವು ಮಾಡಿರೋ ಉತ್ಪನ್ನ ಯಾವುದೇ ಇರಲಿ, ಅಡುಗೆಯಿಂದ ಹಿಡಿದು ಎಲ್ಲ ಥರ ಈ Decoration items ಆಗಿರಲಿ, ಏನೇ ಈ ಹೂಗಳು ಆಗಲಿ, ಸೀರೆಗಳ ಕುಚ್ಚು ಆಗಲಿ, ಫಾಲ್ಸ್ ಹಾಕೋದು, ಇಂಥವೆಲ್ಲ ಸುಮಾರು ಕೆಲಸಗಳನ್ನ ಇಲ್ಲಿ ಆರಾಮಾಗಿ ಮಾಡ್ಕೊಂಡು ಜೀವನ ಮಾಡ್ಬೋದು ಅಂತ ಹೇಳ್ತಾ, ಏನಾದರೂ ಬಿಟ್ಟಿದ್ದರೆ ಕ್ಷಮಿಸಿ, ಯಾಕಂತಂದರೆ ನಾನು ಒಂದೊಂದು ಸರಿ ಮರೆತು ಬಿಡ್ತೀನಿ. ಸೊ ಅಂಥವು ಏನಾದರೂ ನಿಮಗೆ ಇದನ್ನಿದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ಇದನ್ನು ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಆದಷ್ಟು ಒಳ್ಳೆಯದಾಗಲಿ ಎಲ್ರಿಗೂ. ಎಲ್ಲರೂ ತಿಳ್ಕೊಳೋದು ನಾವು ಏನಂತಂದರೆ, ಬರೀ ಓದಿದವ್ರು ಮಾತ್ರ ಮುಂದುವರೆಯೋಕ್ಕೆ ಸಾಧ್ಯ, ಅವ್ರಿಗೆ ಮಾತ್ರ ಒಳ್ಳೆಯ ಕೆಲಸಗಳು ಸಿಗ್ತವೆ ಅಂತ ಏನೂ ಇಲ್ಲ. ಓದದೇ ಇದ್ದವರು ಕೂಡ ಆರಾಮಾಗಿ ಚೆನ್ನಾಗಿ ಗಳಿಸ್ಬೋದು. ಮನಸ್ಸಿರಬೇಕು ಅಷ್ಟೇ, ಮನಸ್ಸು, ಆಮೇಲೆ ಸ್ಮಾರ್ಟ್ ವರ್ಕು, ಪ್ರಯತ್ನ ಅನ್ನೋದು ಇತ್ತಂದರೆ ಯಾರಾದರೂ ಕೂಡ ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದ. Thank you ಇಲ್ಲಿವರೆಗೂ ಸಪೋರ್ಟ್ ಮಾಡಿದ್ದಕ್ಕೆ. ವಾಚ್ ಮಾಡ್ತಾ ಇರೋ ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ ಆಗಲಿ, ನನ್ನ ಫ್ಯಾನ್ಸ್ಗಳಿಗೆ ಎಲ್ಲರಿಗೂ ಧನ್ಯವಾದಗಳು. Thank you.